SRI SADGURUNATHA LEELAMRUTHA ಸ್ವಾತ್ಮರಾಮಂ ನಿಜಾನಂದಂ ಶೋಕಮೋಹ ವಿವರ್ಜಿತಂ ಸ್ಮರಾಮಿ ಮನಸಾನಿತ್ಯಂ ವೇಂಕಟಾಚಲ ದೇಶಿಕಂ. ಸತ್ಸಂಗ ಹದಿನಾರು. ಸದ್ಗುರು ಮಾತೆಗೆ ನಮಿಸಿ. ಕೂಡಲಿಯ ಒಬ್ಬರ ಮನೆಗೆ ಗುರುನಾಥರು ಆಗಾಗ್ಗೆ ಹೋಗಿ ಬರುತ್ತಿದ್ದರು. ಆ ಮನೆಯವರು ಗುರುನಾಥರ ಬಗ್ಗೆ ಅಪಾರ ಪ್ರೀತಿ ತೋರುತ್ತಿದ್ದರು. ಗುರುನಾಥರು ತಮ್ಮ ಮನೆಗೆ ಬರಬೇಕು, ಅವರ ಶಿಷ್ಯವೃಂದವೆಲ್ಲ ನಮ್ಮ ಮನೆಗೆ ಬಂದು ಆತಿಥ್ಯ ಪಡೆಯಬೇಕೆಂದು ಆಶಿಸುತ್ತಿದ್ದರು. ಆ ಸಜ್ಜನರು ಅಂತಹ ಸ್ಥಿತಿವಂತರಲ್ಲದಿದ್ದರೂ ಔದಾರ್ಯ, ಗುರುಭಕ್ತಿಯಲ್ಲಿ ಅವರು ಶ್ರೀಮಂತರೇ. ಗುರುನಾಥರು ಪದೇ ಪದೇ ಅವರ ಮನೆಗೆ ಏಕೆ ಹೋಗುತ್ತಾರೆ, ಈ ಊರಲ್ಲಿ ಇನ್ನೂ ಅನೇಕ ಮನೆಗಳಿವೆಯಲ್ಲ ಎಂದು ಅನೇಕರು ಮನದಲ್ಲಿ ಚಿಂತಿಸಿದ್ದೂ ಇದೆ. ನಿರಂತರ ಗುರುನಾಥರ ನಿರೀಕ್ಷಣೆಯಲ್ಲಿದ್ದ ಆ ಮನೆಯ ತಾಯಿ ಎಂದಾದರೂ ಅತ್ಯಂತ ಉತ್ಕಟಿತರಾಗಿ ಗುರುನಾಥರನ್ನು ನೋಡುವ ಅಪೇಕ್ಷೆಯಿಟ್ಟರೆ ಅದು ಹೇಗೋ ಗುರುನಾಥರ ದರ್ಶನವಾಗಿ ಬಿಡುತ್ತಿತ್ತು. ಗುರುನಾಥರಿಗೆ ಮುಂದಿನ ಆಗುಹೋಗುಗಳೆಲ್ಲ ತಿಳಿದಿದ್ದಂತೆ ಕಾಣುತ್ತದೆ. ಒಮ್ಮೆ ಈ ತಾಯಿ ಗುರುನಾಥರನ್ನು ನೋಡಬೇಕೆಂದು ಅಪೇಕ್ಷಿಸಿದರು. ಗುರುನಾಥರು ಕೂಡಲಿಗೆ ಬಂದಿದ್ದಾರೆಂದು ತಿಳಿಯಿತು. ಅಷ್ಟರಲ್ಲಿ ಅಶ್ವತ್ಥ ಮರದ ಪ್ರದಕ್ಷಿಣೆಗೆ ಹೋಗುವ ಸಮಯವಾಗಿತ್ತು. ಆ ತಾಯಿ ಹೊರಟರು. ದಾರಿಯಲ್ಲೇ ಗುರುನಾಥರು ಕಂಡು ಸೌಖ್ಯ ವಿಚಾರ ಮಾಡಿದರು. ಆ ತಾಯಿ ಅಶ್ವತ್ಥಕಟ್ಟೆಯ ಪೂಜೆ ಪ್ರದಕ್ಷಿಣೆಗೆ ಹೊರಟರು. ತಮ್ಮ ಪೂಜೆ ಮುಗಿಸಿಕೊಂಡು ಮತ್ತೆ ಬರುವವರೆಗೆ ಗುರುನಾಥರು ಬಿಸಿಲಲ್ಲೇ ನಿಂತಿದ್ದರು. ಆ ತಾಯಿಯನ್ನು ಭವಾನಿ ಶಂಕರ ದೇವಾಲಯದ ಮೆಟ್ಟಿಲ ಮೇಲೆ ಕೂರಬೇಕೆಂದು ಗುರುನಾಥರು ಕೋರಿದರು. ನಂತರ ಅವರ ನೂರಾರು ಶಿಷ್ಯರನ್ನು ಕರೆಯಿಸಿ ತಾಯಿಗೆ ನಮಸ್ಕರಿಸಿ ಎಂದು ಹೇಳಿ ತಾವೂ ನಮಸ್ಕರಿಸಿ ತಮ್ಮ ಬಳಿಯಿದ್ದ ಹಣವನ್ನು ಅರ್ಪಿಸಿದರು. ಏನು, ಏಕೆ ಎಂದು ಕೇಳದೆ ಗುರುನಾಥರು ತೋರಿದ ಮಾರ್ಗದಲ್ಲಿ ನಡೆಯುವ ಅವರ ಶಿಷ್ಯವರ್ಗದ ಮನದಲ್ಲಿ ಎಂದೂ ಪ್ರಶ್ನೆಗಳು ಉದ್ಭವಿಸೇ ಇಲ್ಲ. ಆದರೆ ಇದಾದ ಕೆಲವೇ ವರ್ಷಗಳಲ್ಲಿ ಆ ತಾಯಿಯ ಸತ್ಪುತ್ರರು ಜಗದ್ಗುರು ಪೀಠದಲ್ಲಿ ವಿರಾಜಮಾನರಾದರು. ಜಗದ್ಗುರುಗಳ ಮಾತಿಗೆ ನಮಿಸುವ ಅವಕಾಶ ಸಾಮಾನ್ಯವಾದದ್ದೇ. ಹೀಗೆ ಸದ್ಗುರುನಾಥರ ದೂರದೃಷ್ಟಿ ಎಂತೆಂತಹುದೋ ಘನ ಕಾರ್ಯಗಳನ್ನು ಮಾಡಿಸಿದೆ. ಅವರ ಶಿಷ್ಯರಿಗೆ ಅಪಾರವಾದದ್ದನ್ನೆಲ್ಲ ಕರುಣಿಸಿದೆ. ಇಂದು ಆ ಮುಗ್ಧ ತಾಯಿ ಗುರುನಾಥರ ಬಗ್ಗೆ ಅಪಾರ ಗೌರವ ತೋರಿಸುತ್ತಾ ಅವರ ವಾತ್ಸಲ್ಯ ಆದರಗಳನ್ನು ಕೊಂಡಾಡುತ್ತಾ ಇಷ್ಟು ಬೇಗ ನಮ್ಮಿಂದ ದೂರವಾಗುತ್ತಾರೆಂದು ಕನಸು ಮನಸ್ಸಿನಲ್ಲೂ ಯೋಚಿಸಿರಲಿಲ್ಲ ಎಂದು ತಾವೇನೋ ಬಹುದೊಡ್ಡ ನಿಧಿಯನ್ನು ಕಳೆದುಕೊಂಡಂತೆ ದುಃಖಿಸುತ್ತಾರೆ. ಗುರುನಾಥರ ಹೆಸರೆತ್ತಿದರೆ ಭಾವಪರವಶರಾಗುತ್ತಾರೆ.
ಗುರುನಾಥರೆಂದರೆ ಒಂದು ಅಯಸ್ಕಾಂತವಿದ್ದಂತೆ. ಶಂಕರಲಿಂಗ ಭಗವಾನರ ಪ್ರಿಯ ಶಿಷ್ಯರಾದ ಶ್ಯಾಮಣ್ಣನವರು ಗುರುನಾಥರ ಬಗ್ಗೆ ತಿಳಿಸುತ್ತಾ, ಅತ್ಯಂತ ಸರಳ ಸಜ್ಜನರು, ತಪಸ್ವಿಗಳು, ಎಲ್ಲರನ್ನೂ ತಮ್ಮೆಡೆಗೆ ಆಕರ್ಷಿಸುವ ಮಹಾಸಾಧಕರು ಸಖರಾಯಪಟ್ಟಣದ ಅವಧೂತರು ಎನ್ನುತ್ತಾ ತಮ್ಮ ಮಾತನ್ನು ಮುಂದುವರೆಸಿದರು. ಮೊದಲ ಬಾರಿ ಅವರ ದರ್ಶನಕ್ಕೆ ಬಂದಾಗ ಗುರುನಾಥರು ಸಿಗಲಿಲ್ಲ. ಬಹಳ ಖಿನ್ನರಾಗಿ ನಾವು ಅಲ್ಲಿಯ ಬಿಲ್ವಪತ್ರವನದಲ್ಲಿ ಕುಳಿತು ಗುರುನಾಥರನ್ನು ಸ್ಮರಿಸುತ್ತಾ ಇನ್ನೇನು ಊರಿಗೆ ಹೊರಡುವುದೆಂದು ಗುರುನಾಥರ ಮನೆಗೆ ಬಂದಾಗ ಅವರಾಗಲೇ ಬಂದಿದ್ದರು. ದರ್ಶನವಿತ್ತು ಆಶೀರ್ವದಿಸಿದರು. ಶಂಕರಲಿಂಗರ ಭಕ್ತರೆಂದರೆ ಅವರಿಗದೆಷ್ಟು ಪ್ರೀತಿಯೋ ಮುಂದೆ ನಮ್ಮನ್ನು ಎರಡು ದಿನಗಳು ಅಲ್ಲಿಯೇ ಉಳಿಸಿಕೊಂಡಿದ್ದರು. ಶೃಂಗೇರಿಗೆ ಕಳಿಸಿದರು, ದೇವನೂರಿಗೆ ಕಳಿಸಿದರು. ಮತ್ತೊಂದು ದಿನ ಯಾರು ಊರಿಗೆ ಹೋಗಬೇಕೋ ಅವರು ಹೊರಟು ಹೋಗಿ ಎಂದಾಗ ನಾವೆಲ್ಲ ಹೊರಟೆವು. ಗುರುನಾಥರು ಬಂದು ಕಾರಿನಲ್ಲಿ ಕುಳಿತರು. ನಾನು ಚಪ್ಪಲಿ ಧರಿಸಿದ್ದೆ. ಸಂಕೋಚದಿಂದ ದೂರವೇ ಕುಳಿತರು. ಗುರುನಾಥರು ಅತ್ಯಂತ ಪ್ರೀತಿಯಿಂದ ಹತ್ತಿರ ಕುಳಿತಾಗ ನನಗೆ ಏನೋ ನಿಧಿ ಸಿಕ್ಕಿದಂತಾಯಿತು. ಆ ಸ್ಪರ್ಶ. ಅವರ ಮನೆಗೆ ಹೋಗುವಾಗ ನಾವು ಒಂದಿಷ್ಟು ಹೂಗಳನ್ನು ತೆಗೆದುಕೊಂಡಿದ್ದೆವು. ಅವರಿಗೆ ಅರ್ಪಣೆ ಮಾಡಲು ನಾವು ಬಯಸಿದರೆ, ನೋಡು ಒಳಗೆ ಗುರುಪಾದುಕೆ ಇದೆ, ಅದಕ್ಕೆ ಅರ್ಪಿಸಿ ಎಂದಾಗ ಗುರುನಾಥರ ಸರಳತೆ, ಮಹಾನತೆ ನನ್ನ ಕಣ್ಣುಗಳನ್ನು ತೆರೆಸಿತು. ಮುಂದೆ ಬಾಣಾವರದ ಕಡೆ ನಾವು ಕಾರಿನಲ್ಲಿ ಹೋಗುತ್ತಿರುವಾಗ ಯಾರೋ ಮೆಣಸಿನಕಾಯಿ ಬೇಕೆಂದರು. ಕ್ಷಣದಲ್ಲಿ ಅದಾರೋ ಒಂದು ಬುಟ್ಟಿ ಹಿಟ್ಟು ಹಚ್ಚಿ ಕರಿದ ಮೆಣಸಿನಕಾಯಿಯನ್ನೇ ಕೊಟ್ಟು ಬಿಟ್ಟರು. ಶಂಕರಲಿಂಗ ಭಗವಾನರನ್ನು ತಮ್ಮ ಹನ್ನೊಂದನೇ ವಯಸ್ಸಿನಿಂದಲೇ ಕಂಡಿದ್ದ ಗುರುನಾಥರು ಗುರುಗಳ ಆರಾಧನೆಗೂ ಬರುತ್ತಿದ್ದರು. ಅವರು ಬಂದರೆಂದರೆ ಜನ ಇರುವೆ ಬೆಲ್ಲಕ್ಕೆ ಮುತ್ತಿದಂತೆ ಇವರನ್ನು ಮುತ್ತುತ್ತಿದ್ದರು. ಅವರ ಪ್ರವಚನ ಸತ್ಸಂಗಗಳು ಅಲ್ಲಿದ್ದವರಿಗೆಲ್ಲ ಬಹಳ ಜನಪ್ರಿಯವಾಗುತ್ತಿತ್ತು. ಅವರ ಮಾತುಗಳಲ್ಲಿ ಅನೇಕ ಜನರ ಮನದ ಸಂಶಯಗಳಿಗೆ ಉತ್ತರ ಸಿಕ್ಕಿಬಿಡುತ್ತಿತ್ತು. ಯಾರೂ ಬಾಯಿ ಬಿಟ್ಟು ಕೇಳುವ ಪ್ರಶ್ನೆಯೇ ಇರುತ್ತಿರಲಿಲ್ಲ. ಒಮ್ಮೆ ನಾನು ಅವರ ಊರಿಗೆ ಹೋಗಿದ್ದೆ. ಜಗದ್ಗುರುಗಳು ಬಂದಿದ್ದರು. ಆಗ ಗುರುನಾಥರು ನನಗೆ ಎಲ್ಲಿ ಅರಸಲಿ ನಿನ್ನ ಗುರುವೇ, ಎಲ್ಲಿ ನೋಡಿದರಲ್ಲಿ ನೀ ಎಂಬ ಗೀತೆಯನ್ನು ಹಾಡಿ ಎಂದರು. ನನಗೆ ಬರದಿದ್ದರೂ ಪ್ರಯತ್ನಿಸಿದೆ. ಗುರುನಾಥರೂ ದನಿಗೂಡಿಸಿದರು. ಹೀಗೆ ಅಪಾರ ದಯವಂತರಾದ ಗುರುನಾಥರ ಬಗ್ಗೆ ಎಷ್ಟು ಹೇಳಿದರೂ ಮುಗಿಯದು ಎಂದು ಮೌನರಾದರು.
ಎಲ್ಲ ಬರ್ನಾಯ್ತು, ಫ್ಲಾಶ್ ಮಾಡಿಬಿಟ್ಟೆಯಾ? ಪ್ರಚಾರ ಪ್ರಿಯರು, ಫೋಟೋ ಪ್ರಿಯರೂ ಆಗಿರಲಿಲ್ಲ ನಮ್ಮ ಗುರುನಾಥರು. ಕೆಲವೊಂದು ಘಟನೆಗಳು ನಡೆದು ಗುರುನಾಥರ ಫೋಟೋ ತೆಗೆಯಬೇಕೆಂದರೆ ಅವರ ಭಕ್ತರು ಹೆದರುತ್ತಿದ್ದರು. ನಾನು ಒಮ್ಮೆ ಅವರ ಫೋಟೋ ತೆಗೆಯಲು ಹೋದಾಗ ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳ ವೇದಿಕೆಯ ಬಳಿ ನನ್ನನ್ನು ಕರೆದೊಯ್ದು ಇದರ ಫೋಟೋ ತೆಗೆದುಕೊಳ್ಳಿ ಎಂದು ತಿಳಿಸಿದ್ದರು. ಸಖರಾಯಪಟ್ಟಣದಲ್ಲಿ ಅನೇಕ ವರ್ಷಗಳು ಗುರುನಾಥರ ಮನೆಯ ಎದುರಿನ ಮನೆಯಲ್ಲಿದ್ದು ಗುರುನಾಥರೊಂದಿಗೆ ತುಂಬಾ ಪ್ರೀತಿಯಿಂದ ಇದ್ದ ಒಬ್ಬ ಯುವಕ ಅದಾಗ ಚಿಕ್ಕಮಗಳೂರಿಗೆ ಹೋಗಿ ನೆಲೆಸಿ ವ್ಯಾಪಾರಸ್ಥರಾಗಿದ್ದರು. ಅವರ ಅಣ್ಣನ ಮಗನ ಉಪನಯನದ ಸಮಯ. ಗುರುನಾಥರು ಮನೆಗೆ ಬಂದಿದ್ದರು. ಯಾವುದೋ ಮಾತಿನಲ್ಲಿದ್ದಾಗ ಅದೇ ಹೊಸದಾಗಿ ಕ್ಯಾಮರಾ ಕೊಂಡಿದ್ದ ಇವರು ಒಂದು ಫೋಟೋ ತೆಗೆದೇ ಬಿಟ್ಟರು. ಫ್ಲಾಶ್ ಆಯ್ತು, ಫ್ಲಾಶ್ ಆಯ್ತಾ, ಎಲ್ಲ ಫ್ಲಾಶ್ ಆಗಿ ಬಿಡ್ತು, ಮುಗೀತು, ಎಲ್ಲಾ ಮುಗಿದೋಯ್ತು ಎಂದು ಬಿಟ್ಟರಂತೆ. ಚಿಕ್ಕಮಗಳೂರಿನಲ್ಲಿದ್ದ ಇವರದೊಂದು ಲಕ್ಷಾಂತರ ಬೆಲೆಯ ಅಂಗಡಿ ರಾತ್ರಿ ಇದ್ದಕ್ಕಿದ್ದಂತೆ ಬೆಂಕಿ ಬಿದ್ದು ಎಲ್ಲಾ ಸುಟ್ಟು ಭಸ್ಮವಾಗಿ ಹೋಯಿತು. ನಂತರ ಆ ಭಕ್ತರು ಗುರುನಾಥರ ಬಳಿ ಸಖರಾಯಪಟ್ಟಣಕ್ಕೆ ಹೋದರು. ಸುಟ್ಟ ಅಂಗಡಿಯ ಬೂದಿಯನ್ನು ತರಿಸಿದರು. ಮತ್ತೇನೇನೋ ಮಾಡಿದರು. ಆದರೀಗ ಅವರ ಶಿಷ್ಯರು ಗುರುನಾಥರ ಕೃಪೆಯಿಂದ ಮೊದಲಿಗಿಂತ ದೊಡ್ಡ ಸ್ಥಿತಿ ತಲುಪಿದ್ದಾರೆ. ನಿರಂತರ ಗುರುನಾಥರನ್ನು ಸ್ಮರಿಸುತ್ತಾ ಉತ್ತಮ ಜೀವನ ಸಾಗಿಸುತ್ತಿದ್ದಾರೆ. ಗುರುನಾಥರ ಅಂದು ತೆಗೆದ ಫೋಟೋ ಈಗಲೂ ಅವರ ಬಳಿ ಇದೆ. ಗುರುನಾಥರ ಬಾಯಿಂದಲೇ ಭುಸ್ಸೆಂದು ಧೂಳು ಬೂದಿ ಬಂದಿತ್ತಂತೆ. ನಂತರ ಗುರುಗಳು ಶಾಂತರಾದಾಗ ತಮ್ಮ ಆ ಭಕ್ತರ ಜೊತೆಯಲ್ಲಿ ತೆಗೆಸಿದ ಶಾಂತ ಮುಖಮುದ್ರೆಯ ಚಿತ್ರವೂ ಲಭಿಸಿದೆ. ಕರುಣಾಳುಗಳಾದ ಗುರುನಾಥರು ಏನೇ ಮಾಡಿದರೂ ಅದರಲ್ಲಿ ತಮ್ಮ ಭಕ್ತರ ಮುಂದಿನ ಮಂಗಳಮಯ ಚಿಂತನೆಯೇ ಇರುತ್ತದೆ ಎನ್ನುತ್ತಾರೆ. ಓಂ ನಮೋ ಭಗವತೆ ಸದ್ಗುರು ಶ್ರೀ ವೇಂಕಟಾಚಲ ಅವಧೂತ ಗುರುನಾಥಾಯ ನಮಃ.